ಎಸ್, ಬೆಂಗಳೂರಿನಲ್ಲಿ ಇಂದು ನಡೆಯಲಿದೆ ಎರಡನೇ ಗೋಕಾಕ್ ಚಳುವಳಿ. ಈ ಒಂದು ಚಳುವಳಿಯ ಮುಂದಾಳತ್ವನ ವಹಿಸಿರುವಂತದ್ದು ಮತ್ತಿನ್ಯಾರೂ ಅಲ್ಲ, ಬೃಹತ್ ಚಳುವಳಿಯನ್ನ ಇವತ್ತು ನಡೆಸಲಿದ್ದಾರೆ ಕನ್ನಡದ ಸಿಂಹ ನಾರಾಯಣಗೌಡರು. ನಿಮ್ಮ ನಿಮ್ಮ ವ್ಯಾಪಾರ ವಹಿವಾಟು ಸ್ಥಳಗಳಲ್ಲಿ ಕನ್ನಡದ ಬೋರ್ಡ್ ಹಾಕಿ. ನೀವು ಕನ್ನಡದ ಬೋರ್ಡ್ ಹಾಕದೇ ಇದ್ರೆ ನಿಮಗಿದೆ ತಕ್ಕ ಶಾಸ್ತಿ. ಬರ್ತಾ ಇದ್ದಾರೆ ಕನ್ನಡ ಸಿಂಹ ನಾರಾಯಣಗೌಡರು, ಹುಷಾರ್. ಇದು ಬೆಂಗಳೂರಿನ ದಿಕ್ಕು ದಿಕ್ಕು, ಗಲ್ಲಿ ಗಲ್ಲಿ, ರಸ್ತೆ ರಸ್ತೆ ಎಲ್ಲ ಇವತ್ತು ಕನ್ನಡಮಯ. ಎಲ್ಲಾ ಕಡೆ ನಾರಾಯಣಗೌಡರು ರಕ್ಷಣಾ ವೇದಿಕೆಯ ಸೈನಿಕರೊಂದಿಗೆ ಬರ್ತಾ ಇದ್ದಾರೆ. ಹುಷಾರ್, ಎಚ್ಚರ, ಯಾಮಾರಬೇಡಿ, ಗಾಂಚಲಿ ಬಿಡಿ, ಕನ್ನಡದ ಬೋರ್ಡನ್ನ ಹಾಕಿ. ಇದು ಕನ್ನಡದ ಕೆಲಸ. ಸರ್ಕಾರದ ನಿಯಮವನ್ನ ಪಾಲನೆ ಮಾಡಿ. ಇನ್ನು ನಾಡಿನೆಲ್ಲೆಡೆ ಕೋಟಿ ಕೋಟಿ ಕನ್ನಡಿಗರಿಂದ ಬೆಂಬಲ ಕೂಡ ಸಿಗ್ತಾ ಇದೆ. ಕರವೇ ಅಧ್ಯಕ್ಷ TA Narayanagowda ಅವರಿಗೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ. ಈ ಒಂದು ಕೆಲಸ ಯಾವತ್ತೋ ಆಗ್ಬೇಕಾಗಿತ್ತು. ಎಸ್, ನಾರಾಯಣಗೌಡರ ಒಂದು ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ. ಒಂದ್ ರೀತಿಯಾಗಿ ಎರಡನೇ ಗೋಕಾಕ್ ಚಳುವಳಿ ಇವತ್ತು ಆಗ್ತಾ ಇರುವಂತದ್ದು ಬೆಂಗಳೂರಿನಲ್ಲಿ. ಇದರ ಮುಂದಾಳತ್ವವನ್ನ ವಹಿಸಿರುವಂತವರು ಅಂತಿಂತವರಲ್ಲ, ಕನ್ನಡದ ಸಿಂಹ ಅಂತಾನೆ ಗುರುತಿಸಿಕೊಂಡಿರುವಂತಹ ನಾರಾಯಣಗೌಡರು ಇವತ್ತು ಮುಂದಾಳತ್ವವನ್ನ ವಹಿಸಿದ್ದಾರೆ. ವ್ಯಾಪಾರ ವಹಿವಾಟು ಸ್ಥಳಗಳಲ್ಲಿ ಇವತ್ತು ಕನ್ನಡದ ಬೋರ್ಡ್ ಹಾಕುವಂತೆ, ಜೊತೆಗೆ ಹಾಕ್ಲೇಬೇಕು ಅನ್ನುವಂತಹ ರೀತಿಯಾಗಿ ಇವತ್ತು ಮುಂದಾಳತ್ವವನ್ನ ವಹಿಸಿರುವಂತದ್ದು ನಾರಾಯಣಗೌಡರು. ಅಕಸ್ಮಾತ್ ನೀವೇನಾದ್ರೂ ಕನ್ನಡದ ಬೋರ್ಡ್ ಅನ್ನ ಹಾಕದೆ ಇದ್ರೆ ನಿಮಗಿದೆ ಇವತ್ತು ತಕ್ಕ ಶಾಸ್ತಿ. ಇನ್ನು ಬೆಂಗಳೂರಿನ ದಿಕ್ಕು ದಿಕ್ಕು, ಗಲ್ಲಿ ಗಲ್ಲಿ, ರಸ್ತೆ ರಸ್ತೆ ಎಲ್ಲವೂ ಕೂಡ ಇವತ್ತು ಕನ್ನಡಮಯ. ಎಸ್, ಕರ್ನಾಟಕದಲ್ಲೇ ಇದ್ಕೊಂಡು ಕನ್ನಡದ ಬೋರ್ಡ್ಗಳನ್ನ ಹಾಕ್ಲಿಲ್ಲ ಅಂದ್ರೆ ನಿಜಕ್ಕೂ ಕೂಡ ಹೀನಾಯ ಪರಿಸ್ಥಿತಿಗೆ ಹೋಗ್ತಾ ಇದೀವಿ, ತಲುಪ್ತಾ ಇದೀವಿ ಅನ್ನುವಂತಹ ವಿಚಾರ. ಯಾವುದೇ ದೇಶದಿಂದ ಅಥವಾ ಯಾವುದೇ ರಾಜ್ಯಗಳಿಂದ ಬಂದಿರಲಿ, ಕನ್ನಡದಲ್ಲಿ, ಕನ್ನಡ ನಾಡಿನಲ್ಲಿ ನಾವು ಬದುಕ್ತಾ ಇದೀವಿ ಅಂತಂದ್ರೆ ಇಲ್ಲಿ ನೇಟಿವಿಟಿಗೆ ಯಾವ ರೀತಿಯಾಗಿರ್ಬೇಕು ಆ ರೀತಿಯಾಗಿ ನಾವು ಹೊಂದಾಣಿಕೆಯನ್ನ ಮಾಡ್ಕೊಳ್ಬೇಕೇ ವಿನಃ ಇಲ್ಲಿನ ಪರಿಸ್ಥಿತಿಯನ್ನ ಚೇಂಜ್ ಮಾಡುವಂಥದ್ದಲ್ಲ. ಸೊ ಈ ಒಂದು ಪಾಠವನ್ನ ಕಲಿಸ್ತಾ ಇರುವಂತದ್ದು ನಾರಾಯಣಗೌಡ್ರು. ನಿಜಕ್ಕೂ ಕೂಡ ಈ ಒಂದು ಕೆಲಸ ಯಾವತ್ತೂ ಆಗ್ಬೇಕಾಗಿತ್ತು, ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಹೀಗೆ ಆದ್ರೆ ಖಂಡಿತವಾಗಿಯೂ ಸಂಪೂರ್ಣವಾಗಿ ಬೇರೆ ಭಾಷೆಗಳು ನಮ್ಮನ್ನ ಆವರಿಸ್ಕೊಳ್ಳುತ್ತೆ ಅನ್ನುವಂತಹ ಎಚ್ಚರಿಕೆಯ ಗಂಟೆಯಾಗಿ ಇವತ್ತು ಫೀಲ್ಡ್ಗೆ ಇಳಿದಿರುವಂತದ್ದು ನಾರಾಯಣಗೌಡ್ರು.